ನಿಮ್ಮ ಫೋನ್‌ನಲ್ಲಿ ದೇವರ ಫೋಟೋವನ್ನ ಇಟ್ಕೊಳ್ಬಹುದಾ ಅಥವಾ ಇಟ್ಕೊಳ್ಬಾರ್ದಾ? ಪ್ರಸ್ತುತ ದಿನಗಳಲ್ಲಿ ಜನರ ಬಳಿ ಏನಿಲ್ಲದಿದ್ರೂ ಕೂಡ ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಹೊಸ ಫೋನನ್ನು ಖರೀದಿಸಿದ ಕ್ಷಣ ನಾವು ಅದರಲ್ಲಿ ಫೋಟೋಗಳನ್ನು ತೆಗೆದುಕೊಳ್ತೇವೆ. ನಮಗಾಗಿ ಅದರಲ್ಲಿ ಕೆಲವೊಂದಷ್ಟು ಬದಲಾವಣೆಗಳನ್ನು, ಅಪ್ಡೇಟ್ಗಳನ್ನು ಕೂಡ ಮಾಡಿಕೊಳ್ತೇವೆ. ಅಂತಹ ಬದಲಾವಣೆಯಲ್ಲಿ ಮೊಬೈಲ್ ವಾಲ್ಪೇಪರ್ ಕೂಡ ಒಂದಾಗಿದೆ. ಸಾಕಷ್ಟು ಜನರು ತಮ್ಮ ಮೊಬೈಲ್ ಫೋನ್ನಲ್ಲಿ ಅಥವಾ ಮೊಬೈಲ್ ವಾಲ್ಪೇಪರ್ನಲ್ಲಿ ದೇವರ ಅಥವಾ ದೇವತೆಗಳ ಫೋಟೋಗಳನ್ನು ಹಾಕಿಕೊಳ್ತಾರೆ. ಕೆಲವೊಬ್ಬರು ಇದನ್ನ ಮುಂಜಾನೆ ನಾವು ಮೊದಲು ದೇವರ ದರ್ಶನ ಪಡೆದುಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಹಾಕಿಕೊಂಡ್ರೆ, ಇನ್ನು ಕೆಲವೊಬ್ಬರು ದೇವರ ಮೇಲಿನ ಭಕ್ತಿಯ ರೂಪವಾಗಿ ಹಾಕಿಕೊಳ್ತಾರೆ. ಹಾಗಾದ್ರೆ ಇದು ಶುಭವ ಅಥವಾ ಅಶುಭವ ಅನ್ನೋದನ್ನ ತಿಳಿದುಕೊಳ್ಳೋಣ. ಫೋನ್ ಪರದೆಯ ಮೇಲೆ ನಮ್ಮ ವ್ಯಕ್ತಿತ್ವದ ಪ್ರತಿಬಿಂಬ. ಅನೇಕರು ತಮ್ಮ ಫೋನ್ ಪರದೆಯ ಮೇಲೆ ಅವರ ಧರ್ಮಕ್ಕೆ ಅನುಗುಣವಾಗಿ, ಅವರ ನಂಬಿಕೆಗೆ ಅನುಗುಣವಾಗಿ ದೇವರ ಮತ್ತು ದೇವತೆಗಳ ಫೋಟೋಗಳನ್ನು ಹಾಕಿಕೊಳ್ತಾರೆ. ಇನ್ನು ಕೆಲವರು ಧಾರ್ಮಿಕ ಸ್ಥಳಗಳ ಫೋಟೋವನ್ನ ತಮ್ಮ ಮೊಬೈಲ್ ಫೋನ್ನ ಪರದೆಯ ಮೇಲೆ ಹಾಕಿಕೊಳ್ತಾರೆ. ಈ ರೀತಿ ದೇವರ ಫೋಟೋವನ್ನ, ಧಾರ್ಮಿಕ ಸ್ಥಳಗಳ ಫೋಟೋಗಳನ್ನ ವಾಲ್ಪೇಪರ್ ಮೇಲೆ ಹಾಕುವುದು ಶುಭವ ಅಥವಾ ಅಶುಭವ ಎನ್ನುವ ಗೊಂದಲ ಸಾಕಷ್ಟಿದೆ. ಫೋನ್ ವಾಲ್ಪೇಪರ್ ಮೇಲಿನ ಚಿತ್ರಗಳು ನಮ್ಮ ವ್ಯಕ್ತಿತ್ವವನ್ನ ಮತ್ತು ಮಾನಸಿಕ ಸ್ಥಿತಿಯನ್ನ ಪ್ರತಿಬಿಂಬಿಸುವ ಚಿತ್ರವಾಗಿದೆ. ನಾವು ಫೋನ್ ಪರದೆಗೆ ಬಳಸುವ ಚಿತ್ರಗಳು ನಮ್ಮ ಜೀವನದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ದೇವರ ಫೋಟೋ ಅಥವಾ ಧಾರ್ಮಿಕ ಸ್ಥಳಗಳ ಫೋಟೋವನ್ನ ಮೊಬೈಲ್ ವಾಲ್ಪೇಪರ್ ಮೇಲೆ ಹಾಕಿಕೊಳ್ಳುವುದು ಶುಭವಲ್ಲ ಎನ್ನುವಂತಹ ನಂಬಿಕೆ ಇದೆ. ಇದನ್ನ ಅಶುಭ ಅಂತ ಹೇಳಲಾಗುತ್ತೆ. ಧಾರ್ಮಿಕ ದೃಷ್ಟಿಕೋನದ ಪ್ರಕಾರ ನಾವು ಕೆಲವೊಮ್ಮೆ ಫೋನನ್ನ ಸ್ನಾನಗೃಹದಲ್ಲಿ, ಮಾಂಸಾಹಾರ ಊಟ ಮಾಡುವ ಸಮಯದಲ್ಲಿ ಅಥವಾ ಇನ್ಯಾವುದೋ ಅಶುದ್ಧವಾದ ಸ್ಥಳದಲ್ಲಿ ಬಳಸ್ತೇವೆ. ಈ ಕಾರಣಕ್ಕಾಗಿ ನಾವು ನಮ್ಮ ಫೋನ್ನ ವಾಲ್ಪೇಪರ್ ಮೇಲೆ ದೇವರ ಅಥವಾ ದೇವತೆಗಳ ಫೋಟೋಗಳನ್ನು ಹಾಕೋದು ಸರಿಯಲ್ಲ. ನಾವು ಭಕ್ತಿಯಿಂದ ನಮ್ಮ ನೆಚ್ಚಿನ ದೇವರು ಅಥವಾ ದೇವತೆಗಳ ಫೋಟೋಗಳನ್ನ ಮೊಬೈಲ್ ವಾಲ್ಪೇಪರ್ ಮೇಲೆ ಹಾಕಿಕೊಂಡರೂ ಕೂಡ ಅದನ್ನು ನಾವು ಅಶುದ್ಧ ಸ್ಥಳದಲ್ಲಿ ಬಳಸಿದಾಗ ಅದು ದೇವರಿಗೆ ನಾವು ತೋರುವ ಅಗೌರವ ಅಥವಾ ಅಪಮಾನ ಅಂತ ಪರಿಗಣಿಸಲಾಗುತ್ತೆ. ಹೀಗಾಗಿ ನೀವು ಕೂಡ ಇಂಥ ತಪ್ಪನ್ನ ಮಾಡಲಿಕ್ಕೆ ಹೋಗಬೇಡಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.